ಕ್ರಿಸ್ತ ಯೇಸುವಿನಲ್ಲಿ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ ಹಾಗೂ ವೆಲಂಕಣಿ ಆರೋಗ್ಯ ಮಾತೆಯ ಭಕ್ತಾದಿಗಳೇ, ಆಗಸ್ಟ್ ತಿಂಗಳ ಹದಿನೈದು ಮಂಗಳವಾರದಂದು ವೆಲಂಕಣಿ ಆರೋಗ್ಯ ಮಾತೆಯ ಪುಣ್ಯಕ್ಷೇತ್ರ ಇದರ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಗುವುದು. ಹಬ್ಬಕ್ಕೆ ಪೂರ್ವಸಿದ್ಧತೆಯಾಗಿ ಒಂಬತ್ತು ದಿನಗಳ ನೊವೇನ ಆಗಸ್ಟ್ ಆರನೇ ತಾರೀಕಿನಿಂದ ಹದಿನಾಲ್ಕನೇ ತಾರೀಕಿನವರೆಗೆ ಸಾಯಂಕಾಲ ನಾಲ್ಕು ಗಂಟೆಗೆ ನೆರವೇರಿಸಲಾಗುವುದು. ಈ ಸಮಯದಲ್ಲಿ ಪರಮಪ್ರಸಾದದ ಆರಾಧನೆ, ದಿವ್ಯ ಬಲಿಪೂಜೆ, ನೊವೇನ ಹಾಗೂ ಅಸ್ವಸ್ಥರಿಗಾಗಿ ವಿಶೇಷ ಪ್ರಾರ್ಥನೆಗಳು ಇರುವವು. ಆಗಸ್ಟ್ ಹದಿನೈದು ವಾರ್ಷಿಕ ಮಹೋತ್ಸವದಂದು ಬೆಳಿಗ್ಗೆ ಸಾಂಭ್ರಮಿಕ ಬಲಿಪೂಜೆಯನ್ನು ಉಡುಪಿ ಧರ್ಮಕ್ಷೇತ್ರದ ಧರ್ಮಾಧ್ಯಕ್ಷರಾದ ಅತಿ ವಂದನೀಯ ಜೆರಾಲ್ಡ್ ಐಸಕ್ ಲೋಬೋರವರು ಅರ್ಪಿಸುವರು.
ಹತ್ತುವರೆ ಗಂಟೆಗೆ
ಮಹೋತ್ಸವದಂದು ಇತರ ಬಲಿಪೂಜೆಗಳು ಬೆಳಿಗ್ಗೆ ಏಳುವರೆ ಗಂಟೆಗೆ, ಸಾಯಂಕಾಲ ನಾಲ್ಕು ಗಂಟೆಗೆ ಹಾಗೂ ಆರು ಗಂಟೆಗೆ ಕೊಂಕಣಿ ಭಾಷೆಯಲ್ಲಿ ಇರುವವು. ತಮಗೆಲ್ಲರಿಗೆ ವಾರ್ಷಿಕ ಮಹೋತ್ಸವಕ್ಕೆ ಹಾಗೂ ನೊವೇನ ಪ್ರಾರ್ಥನೆಗೆ ದೈವ ಪ್ರಜೆಯಿಂದ ತುಂಬು ಹೃದಯದ ಆಮಂತ್ರಣವನ್ನು ನೀಡುತ್ತೇವೆ. ವೆಲಂಕಣಿ ಆರೋಗ್ಯ ಮಾತೆ ನಿಮ್ಮನ್ನು ಹಾಗೂ ನಿಮ್ಮ ಕುಟುಂಬದ ಎಲ್ಲ ಸದಸ್ಯರನ್ನು ಹೇರಳವಾಗಿ ಆಶೀರ್ವದಿಸಲಿ. ಬನ್ನಿ, ನಿಮ್ಮ ಪ್ರೀತಿಯ ಇತರರನ್ನೂ ಕರೆತನ್ನಿ. ದೇವರ ಆಶೀರ್ವಾದಕ್ಕೆ ನಾವು ಪಾತ್ರರಾಗೋಣ.